ಹಿಂದುತ್ವದ ಮಹತ್ವ, ಹಿಂದೂ ಧರ್ಮದ ಸಂಸ್ಕೃತಿ ಹಾಗೂ ಸಂಸ್ಕಾರವನ್ನ ತಿಳಿಸುವಂತಹ ಕೆಲಸವನ್ನ ಹಿಂದೂ ಸೇವಾ ಪ್ರತಿಷ್ಠಾನ ಮಾಡುತ್ತಿರುವುದು ಒಳ್ಳೆಯ ಕಾರ್ಯವಾಗಿದೆ ಎಂದು ಶ್ರೀಧರ ಮುರುಡಿ ಹಿರೇಮಠದ ಶ್ರೀ ಬಸವಲಿಂಗೇಶ್ವರ ಸ್ವಾಮೀಜಿಗಳು ಹೇಳಿದರು. ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಪಟ್ಟಣದ ಶ್ರೀಧರ ಮುರುಡಿ ಹಿರೇಮಠದಲ್ಲಿ ಇಂದು ಸೇವಾ ಪ್ರತಿಷ್ಠಾನದ ವತಿಯಿಂದ ಆಯೋಜಿಸಲಾಗಿದ್ದ ಕುಟುಂಬ ಪ್ರಬೋಧನಾ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿದ ಅವರು ಮಾತನಾಡಿದರು. ಆರ್ಎಸ್ಎಸ್ ಕಾರ್ಯಕರ್ತ ಹಾಗೂ ಕುಟುಂಬ ಪ್ರಬೋಧನಾ ಕಾರ್ಯಕ್ರಮದ ಪ್ರಾಂತ ಸಹ ಸಂಯೋಜಕ ಡಬ್ಲ್ಯೂ ನಾಗರಾಜ್ ಮಾತನಾಡಿ, ಮಾನವ ಜೀವನ ವಿಕಾಸ ಯಾತ್ರೆಯಲ್ಲಿ ಕುಟುಂಬ ವ್ಯವಸ್ಥೆ ಮತ್ತು ಕೌಟುಂಬಿಕ ಪರಿಸರದಿಂದ ಜೀವನದ ಮಹತ್ವ ಹೆಚ್ಚುತ್ತದೆ. ಪ್ರತಿಯೊಬ್ಬ ಪಾಲಕರು ಮಕ್ಕಳಿಗೆ ಹಿಂದೂ ಧರ್ಮ, ಸಂಸ್ಕೃತಿ ಮತ್ತು ಆಚಾರ ವಿಚಾರಗಳನ್ನು ಕಲಿಸಬೇಕು ಎಂದು ಅವರು ಹೇಳಿದರು. ಹಿಂದೂ ಸೇವಾ ಪ್ರತಿಷ್ಠಾನ ಕೊಪ್ಪಳ ಹಾಗೂ ಬಳ್ಳಾರಿ ವಿಭಾಗ ಸಂಚಾಲಕ ಭೀಮರಾವ್ ದೇಶಪಾಂಡೆ ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿ, ಆಧುನಿಕತೆಯ ಮಧ್ಯದಲ್ಲಿ ಹಿಂದೂ ಸಂಸ್ಕಾರಗಳು ಹಾಗೂ ಮೌಲ್ಯಗಳು ಕುಸಿಯುತ್ತಿವೆ. ಸಮಾಜದ ಪ್ರತಿ ಹಿಂದೂಗಳು ಈ ನಿಟ್ಟಿನಲ್ಲಿ ಚಿಂತನೆ ನಡೆಸಬೇಕು ಎಂದು ಅವರು ಹೇಳಿದರು. ಹಿಂದೂ ಸೇವಾ ಪ್ರತಿಷ್ಠಾನ ತಾಲೂಕು ಸಂಯೋಜಕ ಈರನಗೌಡ ಹಿಳಿಗೇರ ಸ್ವಾಗತಿಸಿದರು. ಸೇವಾವೃತ್ತಿ ಭಗಿನಿ ಪೃಥ್ವಿ ಹಾಗೂ ರೇಣುಕಾ ಹುರುಳಿ ನಿರೂಪಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಮಸಾಲಿ ಉಪಾಧ್ಯಕ್ಷ ಈರಣ್ಣ ಹುಬ್ಬಳ್ಳಿ, ಹಿಂದೂ ಸೇವಾ ಪ್ರತಿಷ್ಠಾನ ಜಿಲ್ಲಾ ಸಮಿತಿ ಸದಸ್ಯ ರಾಘವೇಂದ್ರ ದೇಸಾಯಿ, ಮುಖಂಡರಾದ ಸುರೇಶ್ ಗೌಡ, ಹಿಂದೂ ಸೇವಾ ಪ್ರತಿಷ್ಠಾನ ಕಾರ್ಯಕರ್ತರಾದ ಪ್ರಕಾಶ್ ಪೂಜಾರ್, ಶರಣಪ್ಪ ಹನುಮೇಶ್, ಗೌತಮ್ ಜೋಶಿ, ಅಕ್ಕಮ್ಮ, ವನ್ನಮ್ಮ, ಕಾಳಮ್ಮ ಮತ್ತಿತರರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ, ಇದು KODATAGERI EXPRESS NEWS Kannada. ನಮಸ್ಕಾರ.
ಹುಳಿಪೆಟ್ಟನ್ನು ತಿಂದಾಗ ಅದು ಮೂರ್ತಿ ಆಗುತ್ತೆ. ಆ ಮೂರ್ತಿಯನ್ನ ಮಾಡುವಂತ ಕೆಲಸವನ್ನ ನಮ್ಮ ಹಿಂದೂ ಪ್ರತಿಷ್ಠಾನ ಮಾಡ್ತಾ ಬಂದಿದೆ. ನಮ್ಮ ಭೀಮರಾವ್ ದೇಶದಲ್ಲಿ ಹೇಳಿದಂತೆ ಮಕ್ಕಳಿಂದ ಇಟ್ಕೊಂಡು ವಯೋವೃದ್ಧರವರೆಗೂ ನಮ್ಮ ಸಂಸ್ಕೃತಿ ಸಂಸ್ಕಾರಗಳ ಬಗ್ಗೆ ಹೆಚ್ಚು ಒತ್ತನ್ನು ಕೊಟ್ಟು ಹಿಂದುತ್ವದ ಮಹತ್ವವನ್ನ ತಿಳಿಪಡಿಸ್ತಾ ಬಂದಿದ್ದಾರೆ. ಇದು ಒಂದು ಏನಪ್ಪಾ ಅಂತಂದ್ರೆ, ಈ ಒಂದು ನೌಕೆಯಲ್ಲಿ ಎಷ್ಟು ಜನ ಹತ್ತಾರೆ, ಎಷ್ಟು ಜನ ಇಳಿತಾರೆ ಅನ್ನೋದು ಮುಖ್ಯ ಅಲ್ಲ. ಆದ್ರೆ ಈ ನೌಕೆಯ ಇತಿಹಾಸವನ್ನು ನಾವು ತಿಳ್ಕೋಬೇಕಾಗಿದೆ, ಹಿಂದೂ ನಾವು ಮಾಡ್ಬೇಕಾಗೈತಿ. ತಮ್ಮ ಮಕ್ಕಳ.